ಅಭಿಮಾನಿಗಳು ಈಗಾಗಲೇ ಜನವರಿ 10ರಂದು ಥಿಯೇಟರ್ನಲ್ಲಿ ಅವರ ಧ್ವನಿಯನ್ನು ಕೇಳಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಛೂಮಂತರ್ ಸಿನಿಮಾದಲ್ಲಿ ವಿಷ್ಣು ಅವರ ಒಂದು ಕ್ಯಾರೆಕ್ಟರ್ ಇದೆ. ಸೊ ಅದು ಆ ಸಿನಿಮಾಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಹೌದು, ಇವತ್ತು ಈ ವಿಡಿಯೋದಲ್ಲಿ ನಾವು ಹೇಳಕೊಟ್ಟಿರೋದು ವಿಷ್ಣುವರ್ಧನ್ ಅವರ ಆಪ್ತ ಮಿತ್ರ ಮತ್ತು ಆಪ್ತರಕ್ಷಕ ಈಗಾಗಲೇ ಬಂದಿದೆ. ಸೊ ಅದರ ಮುಂದಿನ ಭಾಗವನ್ನು ಇವಾಗ ಶರಣ್ ಹಾಗೂ ವಿಷ್ಣುದಾದ ಅವರು ಕಾಂಬಿನೇಷನಲ್ಲಿ ಬರುವ ಸಾಧ್ಯತೆ ಇದೆ ಅಂತಲೇ ಹೇಳಬೇಕು. ಹೌದು, ಈಗಾಗಲೇ ಎಲ್ಲ ರಾಜ್ಯದ ಚಿತ್ರಮಂದಿರಗಳಲ್ಲೂ ಛೂಮಂತರ್ ಸಿನಿಮಾವು ಒಳ್ಳೆಯ ಪ್ರದರ್ಶನವನ್ನೇ ಕಾಣುತ್ತಿದೆ. ಹೌದು, ಇತ್ತೀಚೆಗೆ ಶರಣ್ ಅವರು ಹಾರರ್ ಸಿನಿಮಾದಲ್ಲಿ ಚೆನ್ನಾಗಿ ಮಿಂಚ್ತಾ ಇದ್ದಾರೆ ಅಂತಲೇ ಹೇಳಬೇಕು. ಹೌದು, ಶರಣ್ ಅವರು ಈಗ ಅವರ ಸಿನಿಮಾದಲ್ಲಿ ಒಂದು ವಿಶೇಷವಾದ ವ್ಯಕ್ತಿಯನ್ನು ಆಗಮಿಸಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಅವರು ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು. ಹೌದು, ಈಗಾಗಲೇ ಅವರನ್ನು ನಾವು ನಾಗರಹಾವು ಸಿನಿಮಾದಲ್ಲಿ ಈ ಹಿಂದೆ ನೋಡಿದ್ವಿ. ಹೌದು, ಆ ಸಿನಿಮಾ ಬಂದು ಈಗ ತುಂಬಾ ವರ್ಷಗಳಾಗಿದೆ. ಸೊ ಮತ್ತೆ ನಮ್ಮ ವಿಷ್ಣುದಾದನ ತೆರೆ ಮೇಲೆ ನೋಡಲಿಕ್ಕೂ ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀವಿ. ಹೌದು, ವಿಷ್ಣುವರ್ಧನ್ ಅವರ ಆಪ್ತಮಿತ್ರ ಸಿನಿಮಾವು ಆ ಕಾಲದಲ್ಲಿ ತುಂಬಾ ಸದ್ದನ್ನು ಮಾಡಿತ್ತು. ಅದ ನಂತರ ಬಂದ ಆಪ್ತರಕ್ಷಕ ಕೂಡ ಸಖತ್ತಾಗಿ ಹಿಟ್ಟಾಗಿತ್ತು ಅಂತಲೇ ಹೇಳಬೇಕು. ತದನಂತರ ಈ ಸಿನಿಮಾದ ಮುಂದಿನ ಭಾಗ ಬರುತ್ತದೋ ಇಲ್ವೋ ಅಂತ ಕಾತುರದಿಂದ ಕಾಯ್ತಾ ಇದ್ವಿ. ಸೊ ಆದರೆ ಇವಾಗ ಅದರ ಮುಂದಿನ ಭಾಗವನ್ನು ಮಾಡುವ ಸಾಧ್ಯತೆ ಹೆಚ್ಚಿದೆ ಎಂದು ಈಗಾಗಲೇ ಶರಣ್ ಅವರ ಛೂಮಂತರ್ ಸಿನಿಮಾದಿಂದ ನಾವು ನೋಡಿ ತಿಳಿದುಕೊಳ್ಳಬಹುದು. ಹೌದು, ಈಗಾಗಲೇ ಶರಣ್ ಅವರು ಹಾರರ್ ಸಿನಿಮಾದಲ್ಲಿ ಸಖತ್ತಾಗಿ ಅಭಿನಯ ಹಾಗೂ ಅವರ ಸಿನಿಮಾದ ಗ್ರಾಫನ್ನು ಮೇಲಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಅಂತಲೇ ಹೇಳಬೇಕು. ಹೌದು, ಈಗ ಛೂಮಂತರ್ ನಂತರ ಶರಣ್ ಹಾಗೂ ವಿಷ್ಣುದಾದ ಅವರ ಕಾಂಬಿನೇಷನಲ್ಲಿ ಆಪ್ತಮಿತ್ರ ಭಾಗ 3 ಬರಬಹುದು ಅಂತ ಅಂದ್ಕೊಂಡಿದ್ದೀವಿ. ಹೌದು, ವಿಷ್ಣುದಾದ ಅವರು ಮಾಡಿದ್ದ ಆಪ್ತಮಿತ್ರ ಹಾಗೂ ಆಪ್ತರಕ್ಷಕದ ಪ್ರೊಡ್ಯೂಸರ್ ಇದಕ್ಕೆ ಒಪ್ಪಿಗೆ ಕೊಟ್ಟರೆ ಆಪ್ತಮಿತ್ರ 3 ಬರಬಹುದು. ಆದರೆ ಇದಕ್ಕೆ ಡೈರೆಕ್ಷನ್ ಯಾರು ಮಾಡುತ್ತಾರೆಂದು ಕಾದು ನೋಡಬೇಕಿದೆ. ಹೌದು, ಆಪ್ತಮಿತ್ರ ಮತ್ತು ಆಪ್ತರಕ್ಷಕವನ್ನು ಪಿ ವಾಸು ಅವರು ನಿರ್ದೇಶನವನ್ನು ಮಾಡಿದ್ದರು. ಹೌದು, ಈಗ ಈ ಛೂಮಂತರ್ ಅನ್ನೋದು ಕರ್ವ ನವನೀತ್ ಅವರು ಡೈರೆಕ್ಷನ್ ಮಾಡಿದರು. ಸೊ ಆದ್ದರಿಂದ ಆಪ್ತಮಿತ್ರ 3ಯನ್ನು ಯಾರು ನಿರ್ದೇಶನ ಮಾಡುತ್ತಾರೆ ಎಂದು ಕಾದು ನೋಡಬೇಕು. ಆದರೆ ವಿಷ್ಣುದಾದ ಅಭಿಮಾನಿಗಳಿಗೆ ಈ ಸಿನಿಮಾದಲ್ಲಿ ವಿಷ್ಣುದಾದ ಮತ್ತೆ ತಮ್ಮ ಪಾತ್ರವನ್ನು ಹೆಚ್ಚು ಸಮಯ ಕಾಯ್ದುಕೊಂಡರೆ ಹಬ್ಬ ಅಂತಲೇ ಹೇಳಬೇಕು. ಹೌದು, ಶರಣ್ ಹಾಗೂ ವಿಷ್ಣುದಾದ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಅಂತಲೇ ಹೇಳಬೇಕು. ಹೌದು, ಏನಾದರೂ ಈ ಸಿನಿಮಾ ಈ ವರ್ಷವೇ ಸೆಟ್ಟೇರಿದರೆ ಮುಂದಿನ ವರ್ಷದವರೆಗೆ ನಾವು ವಿಷ್ಣುದಾದವನ್ನು ಮತ್ತೆ ತೆರೆ ಮೇಲೆ ನೋಡ್ಬೋದು ಅಂತ ಹೇಳ್ತೀನಿ. ಹೌದು, ಇದು ಆಪ್ತಮಿತ್ರ ಸಿನಿಮಾದ ಡೀಟೇಲ್ಸ್ ಆಗಿತ್ತು. ಹೌದು, ಛೂ ಮಂತರ್ ಈಗಾಗಲೇ ಸಖತ್ತಾಗಿ ಸದ್ದನ್ನು ಮಾಡ್ತಾ ಇದೆ. ಹೌದು, ಈ ಥರ ಹಾರರ್ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಮುಖ್ಯ ಇದೆ ಅಂತಲೇ ಹೇಳಬೇಕು. ಹೌದು, ಆಪ್ತಮಿತ್ರ ಹಾಗೂ ಆಪ್ತರಕ್ಷಕ ಈ ಹಾರರ್ ಸಿನಿಮಾಗಳು ಎಷ್ಟು ಇಂಪ್ಯಾಕ್ಟ್ ಮಾಡಿದ್ವು ಅಂತ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನೀವೇ ಮೊದಲು ನೋಡಿದಿರಿ. ಸೊ ಅದೇ ರೀತಿಯಾಗಿ ಇವಾಗ ಛೂ ಮಂತರ್ ಕೂಡ ಸಖತ್ತಾಗಿ ಸದ್ದನ್ನು ಮಾಡ್ತಾಯಿದೆ. ಸೊ ಆದ್ದರಿಂದ ವಿಷ್ಣುದಾದ ಮತ್ತು ಶರಣ್ ಅವರ ಕಾಂಬಿನೇಷನಲ್ಲಿ ಆಪ್ತಮಿತ್ರ 3 ಬಂದರೆ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಹೊಸ ಹುರುಪು ಹಾಗೂ ಹೊಸ ಹೊಳಪು ಅಂತ ಹೇಳಬೇಕು. ಸೊ ಯಾರ್ಯಾರೆಲ್ಲ ಆಪ್ತಮಿತ್ರ 3ಗೆ ಕಾಯ್ತಾ ಇದ್ದೀರಾ ಹಾಗೂ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರನ್ನು ತೆರೆ ಮೇಲೆ ನೋಡಲು ಕಾಯ್ತಾ ಇದ್ದೀರಾ ಅಂದು ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ವಿಷ್ಣುದಾದ ಅಭಿಮಾನಿಗಳೇ ಆಗಿದ್ದರೆ ವಿಷ್ಣುದಾದ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆಪ್ತಮಿತ್ರ 3 ಬರಬೇಕಂದ್ರೆ ಆಪ್ತಮಿತ್ರ ಹಾಗೂ ಆಪ್ತರಕ್ಷಕದ ಪ್ರೊಡ್ಯೂಸರ್ಗಳು ಒಪ್ಕೊಳ್ಳೇಬೇಕಾಗುತ್ತೆ ಈ ಸಿನಿಮಾನ ತೆರೆಗೆ ತರಲು. ಹೌದು, ಕರ್ವ ನವನೀತ್ ಅವರ ಛೂ ಮಂತರ್ ಸಿನಿಮಾದ ಕೆಲವು ಪಾರ್ಟ್ಗಳಲ್ಲಿ ಶರಣ್ ಅವರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತಲೇ ಹೇಳಬೇಕು. ಸೊ ಅದರಿಂದ ನಾವು ಆಪ್ತಮಿತ್ರ 3 ನೋಡಲು ಕಾಯ್ತಾ ಇದ್ದೀವಿ ಅಂತಲೇ ಹೇಳಬೇಕು.